ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ, ಸೊ ಈ ವಾರ ಫ್ಯಾಮಿಲಿ ವೀಕ್ ಆಗಿರುತ್ತೆ. ಅಂದರೆ ಸೊ ಆ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ 9 ಸ್ಪರ್ಧಿಗಳ ಫ್ಯಾಮಿಲಿ ಕಡೆಯಿಂದ ಸೊ ಅವರವರ ಒಂದು ಮನೆಯವರು ಯಾರಾದರೂ ಬರ್ತಾರೆ ಫ್ಯಾಮಿಲಿಯಿಂದ. ಸೊ ಈ ವಾರ ಒಂದು ಫ್ಯಾಮಿಲಿ ವೀಕ್ ಆಗಿ ಸೊ ಸೆಲೆಬ್ರೇಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅವಶ್ಯಕತೆ ಕೂಡ ಇತ್ತು. ಸೊ ಏನಂತಂದರೆ, ಸೊ ಆಲ್ಮೋಸ್ಟ್ 3 ಮಂತ್ಸ್ ಆಗಿರೋದ್ರಿಂದ ಸೊ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಒಂಚೂರು ಡ್ರೈನ್ ಆಗಿದ್ದಾರೆ. ಯಾಕಂದರೆ ಆ ಮನೆ ಒಳಗಡೆಗೆ 3 ತಿಂಗಳಿರುವಂಥದ್ದು ತುಂಬ ಕಷ್ಟ. ಅಲ್ಲಿ ನಾವು ಹೊರಗಡೆ ಕೂತ್ಕೊಂಡು ಏನೇ ಮಾತಾಡಿದ್ರು ಕೂಡ, ಬಟ್ 3 ತಿಂಗಳಿರುವಂಥದ್ದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಸ್ವರ್ಗ ನರಕ ಅಂತ ನೋಡಿದ್ರು. ಸೊ ನರಕದಲ್ಲಿದ್ದಂತಾಗಂತೂ ಅವ್ರ ಪಾಪ ಅವ್ರಿಗೆ ಊಟನೇ ಕರೆಕ್ಟಾಗಿರ್ತಿರಲಿಲ್ಲ. ಬಟ್ ಆದರೂ ಟಾಸ್ಕಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ರು ಅಂತ ಕ್ಲಿಯರಾಗಿ ಗೊತ್ತಾಗ್ತಾಯಿತ್ತು. ಬಟ್ ಅದಾದಮೇಲೆ ಏನು ಸ್ವರ್ಗಕ್ಕೆ ಎಲ್ಲರೂ ಶಿಫ್ಟ್ ಆದಮೇಲೆ ಸೊ ಅಲ್ಲಿ ಒಂದು ಮಟ್ಟಿಗೆ ಎಲ್ಲ ಒಂದು ಕಾಂಪಿಟೇಷನ್ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇವಾಗ ಇತ್ತೀಚಿನ ಟೈಮಲ್ಲಿ ನೋಡೋಕ್ಕೋದ್ರೂ ಚೆನ್ನಾಗಿ ಆಡ್ತಿದ್ದಾರೆ. ಬಟ್ ಒಂದು 3 ತಿಂಗಳಾದಮೇಲೆ ಸ್ವಲ್ಪ ಡ್ರೈನ್ ಅಂತೂ ಆಗೇ ಆಗ್ತಾರೆ ಯಾರ್ಯಾದರೂ ಕೂಡ. ಸೊ ಅವರಿಗೆ ಒಂದು ರೀತಿಯಲ್ಲಿ ಗೇಮಲ್ಲಿ ಇನ್ನೊಂಚೂರು ಉತ್ಸಾಹ ಕೊಡಲಿಕ್ಕೋಸ್ಕರ ಫ್ಯಾಮಿಲಿ ಕಡೆಯಿಂದ ಬಂದಂಥವ್ರು ಸೊ ಅಲ್ಲಿ ಅವರಿಗೆ ಒಂದು ಕೆಲವೊಂದು ಇನ್ಪುಟ್ಸ್ಗಳನ್ನ ಕೊಡ್ಬೋದು. ಹೊರಗಡೆ ಏನು ಆಗ್ತಿದೆ ಅನ್ನೋದ್ರ ಬಗ್ಗೆ ಇವಾಗ ಒಂದು ಅವರಿಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಸೊ ಅವ್ರ ಮನೆ ಹಿಂದೆ ಹೊರಗಡೆ ಏನು ಬರ್ತಾರೆ, ಸೊ ಅವ್ರು ಹೊರಗಡೆ ಏನೇನು ಆಗ್ತಿದೆ ಅನ್ನೋದು ಕೂಡ ಹೇಳಬಹುದು. ಬಟ್ ಕೆಲವು ವಿಚಾರಗಳನ್ನ ಹೇಳ್ಬೋದು, ಬಟ್ ಅತಿ ಆದಂಥ ಕೆಲವೊಂದು ಇದನ್ನು ಹೇಳೋಂಗಿಲ್ಲ. ಸೊ ಅವ್ರದ್ದು ಆಟದ ಬಗ್ಗೆ ಮಾತ್ರ ಹೇಳ್ಬೋದಾಗತ್ತೆ. ಸೊ ಅದನ್ನು ಅವರಿಗೆ ಏನು ಇನ್ಪುಟ್ಸ್ ಬರುತ್ತೆ, ಸೊ ಅದ್ರ ಮೇಲೆ ಅವರು ಗೇಮ್ನ ಚೇಂಜ್ ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಇದೇ ಒಂದು ಕಾನ್ಸೆಪ್ಟಲ್ಲಿ ಇದು ನಡೆಯುವಂಥದ್ದು ಈ ವಾರದ ಒಂದು ಚಟುವಟಿಕೆ. ಆ್ಯಂಡ್ ಇಲ್ಲಿ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಅಲ್ಲಿ ಭವ್ಯ ಅವರ ತಾಯಿ ಬಂದಿದ್ದಾರೆ. ಫಸ್ಟ್ ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಸೊ ಭವ್ಯ ಅವರ ತಾಯಿ ಬರ್ತಾರೆ. ಅದಾದಮೇಲೆ ಅಲ್ಲಿ ಸೊ ಅವ್ರ ಮಾತುಕತೆ ಎಲ್ಲ ನಡೆಯುತ್ತೆ. ಆ್ಯಂಡ್ ಅಲ್ಲಿ ನಮ್ಮ ತ್ರಿವಿಕ್ರಮ್ ಅವರಿಗೆ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ, ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅವ್ರ ತಾಯಿ ಒಂದು ಫೋಟೋ ಏನು ಅದನ್ನು ಪಝಲ್ ಮಾಡಿದ್ದಾರೆ. ಸೊ ಆ ಪಝಲ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಕಂಪ್ಲೀಟ್ ಮಾಡಿದ್ರೆ ನಿಮ್ಮ ತಾಯಿ ಜೊತೆಗೆ ಭೇಟಿ ಆಗಲಿಕ್ಕೆ ಅವಕಾಶ ಅಂತ ಒಂದು ಆ್ಯಕ್ಟಿವಿಟಿ ರೂಮಲ್ಲಿ ಒಂದು ಪಝಲ್ ಕೊಟ್ಟಿದ್ದಾರೆ. ಆ್ಯಂಡ್ ಅವ್ರ ತಾಯಿ ಬರೋವಂಥದ್ದು ಅದೆಲ್ಲ ಒಂದು TV ಮಾನಿಟ್ರಲ್ಲೆಲ್ಲ ಅವ್ರಿಗೆ ಕಾಣಿಸ್ತಾ ಇರುತ್ತೆ. ಸೊ ಪಝಲ್ ಕಂಪ್ಲೀಟ್ ಆದರೆ ಒಂದು ಟೈಮಲ್ಲಿ ಸೊ ಅವ್ರ ತಾಯಿ ನೋಡಬೇಕಾಗತ್ತೆ, ಇಲ್ಲ ಅಂತಾರೆ ಅವ್ರ ತಾಯಿ ಆಚೆ ಹೋಗ್ತಾರೆ. ಆ್ಯಂಡ್ ಅಲ್ಲಿ ಪ್ರೋಮೋಸಲ್ಲಿ ತೋರಿಸಿರೋ ಪ್ರಕಾರ ಆ ಪಝಲ್ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ ತ್ರಿವಿಕ್ರಮ್ ಕಡೆಯಿಂದ. ಸೊ ಅವ್ರ ತಾಯಿನ ಹಾಗೆ ಗೇಟಿಂದ ಆಚೆ ಕಳಿಸ್ತಿದ್ದಾರೆ. ಸೊ ಇದು ಪ್ರೋಮೋದಲ್ಲಿ ನೋಡ್ತಿರೋ ಪ್ರಕಾರ. ಆ್ಯಂಡ್ ಅವ್ರ ತಾಯಿ ಕೂಡ ಭವ್ಯ ಅವ್ರ ಜೊತೆಗೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ. ಆ್ಯಂಡ್ ಅಂದರೆ ಒಂದು ತಾಯಿಯಾಗಿ ಒಂದು ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಸೊ ಚೆನ್ನಾಗಿ ಇದೀರಾ ಇಬ್ಬರೂ, ರಾಧಾಕೃಷ್ಣ ಅನ್ನೋ ರೀತಿಯಲ್ಲಿ ಇದೀರಾ ಅನ್ನೋ ರೇಂಜ್ಗೆಲ್ಲ ಹೇಳ್ತಿದ್ದಾರೆ. ಬಟ್ ತ್ರಿವಿಕ್ರಮ್ಗಂತೂ ಮೀಟ್ ಆಗಿಲ್ಲ ಆ ಒಂದು ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ. ಸೊ ಕೊನೆ ಲಾಸ್ಟ್ ಸೀಸನಲ್ಲೂ ಕೂಡ ಕಾರ್ತಿಕ್ದು ಹಿಂಗೆ ಆಗಿತ್ತು. ಬಟ್ ಅಲ್ಲ, ಮಾಡಿಸ್ತಾರೆ, ಖಂಡಿತವಾಗ್ಲೂ ಮೀಟ್ ಮಾಡೇ ಮಾಡಿಸ್ತಾರೆ. ಎಲ್ಲರೂ ಮನೆಯಿಂದ ಯಾರ್ಯಾರು ಬರ್ತಾರೆ ಸೊ ಎಲ್ಲರೂ ಕೂಡ ಮೀಟ್ ಮಾಡಿಸೇ ಮಾಡಿಸ್ತಾರೆ. ಬಟ್ ಕೊನೆಗೆ ಕೆಲವ್ರನ್ನ ಮಾಡಿಸ್ಬೋದು, ಬಿಟ್ಟರೆ ಎಲ್ಲರನ್ನಂತೂ ಟಾಸ್ಕ್ ಕಂಪ್ಲೀಟ್ ಆಗದೇ ಇದ್ರು, ಚಟುವಟಿಕೆ ಕಂಪ್ಲೀಟ್ ಆಗದೇ ಇದ್ರು ಕೂಡ ಸೊ ಆ ಒಂದೇನು ಫ್ಯಾಮ್ಲಿಯಿಂದ ಬಂದಿರ್ತಾರೆ, ಸೊ ಅವ್ರನ್ನ ಸ್ಪರ್ಧಿಗಳಿಗೆ ಮೀಟ್ ಮಾಡಿಸೇ ಮಾಡಿಸ್ತಾರೆ. ಓಕೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ್ಯಂಡ್ ಇನ್ನೊಂದು ಎರಡು ಅಪ್ಡೇಟು ಅಂತಂದರೆ, ಇವಾಗ ನೀವು ಭವ್ಯ ಅವ್ರ ಫ್ಯಾಮ್ಲಿಯಿಂದ ಬಂದಿರೋದು ನೋಡಿದ್ರಿ, ಆ್ಯಂಡ್ ತ್ರಿವಿಕ್ರಮ ಫ್ಯಾಮ್ಲಿಯಿಂದ ಬಂದಿರೋದು ನೋಡಿದ್ರಿ, ಆ್ಯಂಡ್ ನಮ್ಮ ಗೌತಮಿ ಅವ್ರ ಫ್ಯಾಮ್ಲಿಯಿಂದ ಅವ್ರದ್ದು ಹಸ್ಬೆಂಡ್ ಬರ್ತಿದ್ದಾರೆ, ಆ್ಯಂಡ್ ರಜತ್ ಅವ್ರ ಫ್ಯಾಮ್ಲಿಯಿಂದ ಅವರು ಮಿಸ್ಸಸ್ ಮೋಕ್ಷಿತ್ ಅವರು ಕೂಡ ಬರ್ತಿದ್ದಾರೆ. ಮೋಕ್ಷಿತ್ ಅಂತ ಅನ್ಸುತ್ತೆ ಮೇ ಬಿ ಅವರು ಇವ್ರ ಹೆಸರು, ಹೆಂಡತಿ ಹೆಸರು. ಸೊ ಅವರು ಕೂಡ ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಷ್ಟಿತ್ತು ಸೊ ಈ ಒಂದು ಪ್ರೋಮೋ ರಿವ್ಯೂ ಆ್ಯಂಡ್ ಲೈವ್ ಅಪ್ಡೇಟ್ಗಳು. ಸೊ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.